Welcome back to V4 Motivational channel. ನಿಮಗೆ ಸಿಕ್ಕ ಈ ಜೀವನವನ್ನು ಆದಷ್ಟು ಆನಂದದಿಂದ ಜೀವಿಸಿ. ಯಾಕೆಂದರೆ ಸಂಜೆ ಆಗುತ್ತಿದ್ದಂತೆ ಸೂರ್ಯನಷ್ಟೇ ಮುಳುಗುವುದಿಲ್ಲ, ನಮ್ಮ ಅಮೂಲ್ಯವಾದ ಜೀವನದ ಒಂದು ದಿನವೂ ಮುಳುಗುತ್ತದೆ. ನಿಮ್ಮ ಕಷ್ಟದಲ್ಲಿ ನೀವು ಒಬ್ಬಂಟಿಯಾಗಿದ್ದರೆ ಆಶ್ಚರ್ಯ ಪಡಬೇಡಿ. ಮುಳುಗುತ್ತಿರುವ ಹಡಗಿನಿಂದ ಎಲ್ಲರೂ ಇಳಿಯುವ ಪ್ರಯತ್ನ ಮಾಡುತ್ತಾರೆ ಎಂಬುದನ್ನು ನೆನಪಿಡಿ. ಮೌನದ ಇನ್ನೊಂದು ಅರ್ಥವು ಗೌರವ ಕೊಡುವುದಾಗಿದೆ. ಆದರೆ ಕೆಲವರು ಅದನ್ನು ನಮ್ಮ ದುರ್ಬಲತೆ ಎಂದುಕೊಳ್ಳುತ್ತಾರೆ. ದುಃಖವನ್ನು ಅನುಭವಿಸಿದ ಮೇಲೆ ಸುಖದ ಅನುಭವವಾಗುತ್ತದೆ. ಪ್ರೀತಿಯಲ್ಲಿ ಎಷ್ಟೇ ಅಂತರವಿರಲಿ, ನಿಜವಾದ ಪ್ರೀತಿಗೆ ಈ ಜೀವನದಲ್ಲಿ ಯಾವ ಅಂತರವೂ ಅಡ್ಡಿಪಡಿಸುವುದಿಲ್ಲ. ಈಗಿನ ಕಾಲದಲ್ಲಿ ನಿಜವಾದ ಪ್ರೀತಿ ಸೋಲುತ್ತಿದೆ. ತೋರಿಕೆಯ ಪ್ರೀತಿ ಎಲ್ಲರಿಗೂ ಹತ್ತಿರವಾಗುತ್ತಿದೆ. ನಮ್ಮ ಪರಿಸ್ಥಿತಿಯಲ್ಲಿ ಬದಲಾವಣೆ ಆಗುತ್ತಿದ್ದಂತೆ ಜನರ ವರ್ತನೆಯಲ್ಲಿ ಬದಲಾವಣೆಯನ್ನು ಕಾಣಬಹುದು. ಎಲ್ಲರಿಂದ ನಿರ್ಲಕ್ಷ್ಯ ಅನುಭವಿಸುವುದಕ್ಕಿಂತ ಒಂಟಿಯಾಗಿರುವುದು ಎಷ್ಟೋ ಉತ್ತಮ. ಒಮ್ಮೊಮ್ಮೆ ಎಲ್ಲವನ್ನು ನಿರ್ಲಕ್ಷ್ಯ ಮಾಡಿಬಿಡಬೇಕು ಎಂದು ಅನಿಸುತ್ತದೆ. ಎಲ್ಲರಿಗೂ ಗೌರವ ಕೊಡುತ್ತಾ ನಮ್ಮ ಮೇಲಿರುವ ಗೌರವವನ್ನು ನಾವೇ ಕಳೆದುಕೊಂಡು ಬಿಡುತ್ತೇವೆ. ಒಪ್ಪಂದ ಮಾಡಿಕೊಳ್ಳುವುದು ಹೇಡಿತನದ ಲಕ್ಷಣ. ಸತ್ಯ ಯಾವಾಗಲೂ ಒಪ್ಪಂದ ಮಾಡಿಕೊಳ್ಳುವುದಲ್ಲ. ಜನರ ಮಾತನ್ನು ಎಂದಿಗೂ ಸೀರಿಯಸ್ ಆಗಿ ತೆಗೆದುಕೊಳ್ಳಬೇಡಿ. ಸಮಯ ಬಂದಾಗ ಎಲ್ಲರೂ ಮೂಗಿನ ಮೇಲೆ ಬೆರಳಿಡುವಂತಾಗುತ್ತದೆ. ನೀವು ಬರೀ ಹೊಟ್ಟೆಕಿಚ್ಚಿನ ಜನರಿಂದ ಸುತ್ತುವರೆದಿದ್ದೀರಾ ಎಂದರೆ ಜೀವನದಲ್ಲಿ ನೀವು ಯಶಸ್ವಿ ವ್ಯಕ್ತಿ ಆಗಿದ್ದೀರಾ ಎಂದು ಅರ್ಥ. ಶತ್ರುವಿನ ದುರ್ಬಲತೆಯನ್ನು ಅರಿಯುವುದಕ್ಕಿಂತ ಮುಂಚೆ ಪ್ರಹಾರ ಮಾಡುವುದು ಮೂರ್ಖತನ ಎನಿಸಿಕೊಳ್ಳುತ್ತದೆ. ಒಂದು ವೇಳೆ ಆ ಶತ್ರು ನಿಮಗಿಂತ ಶಕ್ತಿಶಾಲಿ ಆಗಿದ್ದರೆ ಖಂಡಿತವಾಗಿಯೂ ನಿಮಗೆ ತೊಂದರೆ ಉಂಟು ಮಾಡೇ ಮಾಡುತ್ತಾರೆ. ನಿಮ್ಮ ಮನಸ್ಸಿಗೆ ಏನಾದರೂ ಅಸಹ್ಯ ಎಂಬ ಭಾವನೆ ಬರುತ್ತಿದ್ದರೆ ಅದನ್ನು ದಯವಿಟ್ಟು ತ್ಯಾಗ ಮಾಡಿಬಿಡಿ. ಅದು ನಿಮ್ಮ ಯೋಚನೆಯೇ ಆಗಿರಲಿ ಅಥವಾ ಯಾರಾದರೂ ವ್ಯಕ್ತಿಯೇ ಆಗಿರಲಿ. ಯಾರು ಬೇರೆಯವರನ್ನು ಕೀಳು ಮಟ್ಟದಲ್ಲಿ ನೋಡುತ್ತಾರೋ ಅವರು ಎಷ್ಟು ಕೀಳು ಮಟ್ಟದವರು ಎಂದು ತಾವೇ ತೋರಿಸಿಕೊಡುತ್ತಾರೆ. ಮನುಷ್ಯ ತನ್ನವರು ಎಂದುಕೊಂಡಿರುವವರ ಮೇಲೆ ಹೆಚ್ಚಿನ ಭರವಸೆಯನ್ನು ಇಟ್ಟಿರುತ್ತಾನೆ. ಜನರೊಂದಿಗೆ ಸಂಬಂಧವನ್ನು ನಿಭಾಯಿಸುತ್ತಾ ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳಿ. ನೀವು ಯಾರ ಮೇಲೆ ಅತಿಯಾದ ಕಾಳಜಿ ತೋರಿಸುತ್ತಿದ್ದೀರೋ ಅವರು ನಿಮ್ಮ ಭಾವನೆಗಳನ್ನು ರದ್ದೆಯ ದರಕ್ಕೆ ಕಂಪೇರ್ ಮಾಡುತ್ತಾರೆ. ಎಚ್ಚರವಾಗಿರಿ. ಯಾರಾದರೂ ನಿಮ್ಮ ಭರವಸೆಯ ಮೇಲೆ ಗೆಲುವು ಸಾಧಿಸುತ್ತಿದ್ದಾರೆ ಎಂದರೆ ನೀವು ಸಹ ಅವರ ನಂಬಿಕೆಯನ್ನು ಹುಸಿಗೊಳಿಸಬೇಡಿ. ಇಲ್ಲಿಯವರೆಗೆ ಎಷ್ಟೋ ವಿಶ್ವಾಸದ ಮೇಲಿರುವ ನಂಬಿಕೆಯ ಅಭ್ಯಾಸ ಚೂರಾಗಿಲ್ಲ. ಅಹಂಕಾರದಿಂದ ಕುರುಡಾಗಿರುವ ವ್ಯಕ್ತಿಗೆ ತಾನು ಮಾಡುವ ತಪ್ಪು ಕಾಣಿಸುವುದಿಲ್ಲ. ಒಬ್ಬ ಒಳ್ಳೆಯ ವ್ಯಕ್ತಿಯ ಗುಣಗಳು ಕೂಡ ಕಂಡುಬರುವುದಿಲ್ಲ. ಯಾರಿಗೆ ನಿಮ್ಮ ಒಳ್ಳೆಯ ಗುಣಗಳನ್ನು ನೋಡಿ ಅರಗಿಸಿಕೊಳ್ಳಲು ಆಗುವುದಿಲ್ಲವೋ ಅವರೇ ನಿಮ್ಮ ಬೆನ್ನ ಹಿಂದೆ ನಿಮ್ಮ ಬಗ್ಗೆ ಮಾತನಾಡುತ್ತಾರೆ.
ಎಲ್ಲರನ್ನೂ ಅರ್ಥ ಮಾಡಿಕೊಳ್ಳಬೇಕು ಎನ್ನುವ ಭಾವನೆಯನ್ನು ಬಿಟ್ಟುಬಿಡಿ. ಜನರು ಮೇಲಿಂದ ಹೇಗೆ ಕಾಣಿಸುತ್ತಾರೋ ಒಳಗಿನಿಂದ ಬೇರೆಯೇ ಆಗಿರುತ್ತಾರೆ. ಮೊದಲು ಪ್ರತಿಯೊಂದು ಮಾತಿಗೆ ಸಿಕ್ಕಿ ಹಾಕಿಕೊಳ್ಳುತ್ತಿದ್ದೆವು, ಈಗ ಮೌನವಾಗಿ ಸೋಲನ್ನು ಒಪ್ಪಿಕೊಳ್ಳುತ್ತೇವೆ. ಕಾರಣ, ಕೆಲವು ಘಟನೆಗಳು ನಮ್ಮನ್ನು ಪ್ರಬುದ್ಧರನ್ನಾಗಿಸಿವೆ. ಜೀವನದಲ್ಲಿ ಬರುವ ಕಷ್ಟಗಳನ್ನು ಗೆಲ್ಲಬೇಕು ಎಂಬ ಆಸೆ ಇದ್ದರೆ ಶಕ್ತಿಗಿಂತ ಯುಕ್ತಿಯ ಪ್ರಯೋಗ ಮಾಡಿ. ಯಾಕೆಂದರೆ ಶಕ್ತಿ ಜಗಳದ ಹಾದಿ ತೋರಿಸುತ್ತದೆ, ಆದರೆ ಯುಕ್ತಿ ಗೆಲುವಿನ ರುಚಿಯನ್ನು ತೋರಿಸುತ್ತದೆ. ಒಮ್ಮೊಮ್ಮೆ ಒಂಟಿಯಾಗಿರುವುದನ್ನು ಕಲಿಯಿರಿ, ಆಗ ಸತ್ಯ ಮತ್ತು ನಮ್ಮವರು ಪರರು ಇದರ ಪರಿಚಯವಾಗಿ ಬಿಡುತ್ತದೆ. ನೆನಪಿರಲಿ ಸ್ನೇಹಿತರೆ, ಯಾರು ಹೆಚ್ಚು ಪ್ರೀತಿಯನ್ನು ಕೊಡುತ್ತಾರೋ ಅವರೇ ಕೊನೆಗೆ ದುಃಖದ ಕೂಪಕ್ಕೆ ನಮ್ಮನ್ನು ತಳ್ಳಿ ತಮ್ಮಷ್ಟಕ್ಕೆ ತಾವೇ ಹೋಗಿಬಿಡುತ್ತಾರೆ. ಗೆದ್ದಾಗ ಇಡೀ ಜಗತ್ತು ನಿಮ್ಮನ್ನು ತಬ್ಬಿಕೊಳ್ಳುತ್ತದೆ, ಆದರೆ ಸೋತಾಗ ತಬ್ಬಿಕೊಳ್ಳೋದು ನಮ್ಮವರು ಅನಿಸಿಕೊಂಡಿರುವವರು ಮಾತ್ರ. ಜೀವನದಲ್ಲಿ ನಿಮ್ಮ ಹೆಸರಿನ ಮೇಲೆ ಸುಳ್ಳು ವದಂತಿ ಹರಡುತ್ತಿದೆ ಎಂದರೆ ತುಂಬಾ ತಲೆಕೆಡಿಸಿಕೊಳ್ಳಬೇಡಿ. ಎಲ್ಲಿ ನಿಮ್ಮ ಹೆಸರಿನ ಬೆಂಕಿ ಉರಿಯುತ್ತಿದೆಯೋ ಅಲ್ಲೇ ವದಂತಿ ಎಂಬ ಹೊಗೆ ಆಡೋದು. ಜೀವನದಲ್ಲಿ ನಿಮ್ಮ ಸ್ವಂತ ಶಕ್ತಿಯ ಬಲದಿಂದ ಬದುಕಲು ಶುರು ಮಾಡಿ. ನಿಮಗಿಂತ ಒಳ್ಳೆಯ ಗೆಳೆಯ ಇನ್ನೊಬ್ಬರಿರುವುದಿಲ್ಲ. ಒಳ್ಳೆಯ ಹೃದಯ ಮತ್ತು ಯಾವಾಗಲೂ ಸತ್ಯವನ್ನು ಮಾತನಾಡುವ ವ್ಯಕ್ತಿಗಳು ತುಂಬಾ ವಿರಳ ಮತ್ತು ಒಂಟಿಯಾಗಿ ಸಿಗುತ್ತಾರೆ. ಇದೇ ನಿಜವಾದ ವಾಸ್ತವಿಕತೆ. ಯಾರಿಗೂ ಇಂಪ್ರೆಸ್ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮನ್ನು ನೀವು ಇಂಪ್ರೆಸ್ ಮಾಡಿಕೊಳ್ಳಿ, ಆಗ ಜನರೇ ತಾವಾಗಿ ಇಂಪ್ರೆಸ್ ಆಗುತ್ತಾರೆ. ಸ್ನೇಹಿತರೆ ಗಮನಿಸಿ, ಕೆಟ್ಟ ದಿನಗಳು ಬಂದಾಗ ಮನುಷ್ಯ ಮಾತನಾಡುವುದಿಲ್ಲ, ಅವನ ದಿನಗಳು ಮಾತನಾಡುತ್ತವೆ. ಯಾವಾಗ ದಿನಗಳು ಮಾತನಾಡುವುದಿಲ್ಲವೋ ಆಗ ಮನುಷ್ಯ ಎಷ್ಟು ಮಾತನಾಡಿದರೂ ಯಾರೂ ಕೇಳಿಸಿಕೊಳ್ಳುವುದಿಲ್ಲ. ನಿಜವನ್ನು ನಿಜ ಮತ್ತು ಸುಳ್ಳು ಹೇಳುವ ಧೈರ್ಯ ಹೊಂದಿರುವವರಿಗೆ ಗೆಳೆಯರಿಗಿಂತ ಶತ್ರುಗಳೇ ಹೆಚ್ಚು. ಯಾವ ಯೋಚನೆಗಳು ನಿಮ್ಮ ಮನಸ್ಸಿಗೆ ದುಃಖ ನೀಡುತ್ತಾ ಇದೆಯೋ ಆ ಯೋಚನೆಗಳಿಂದ ಆದಷ್ಟು ಹೊರಗೆ ಬರಲು ಪ್ರಯತ್ನಿಸಿ. ನಿಮ್ಮ ಮನಸ್ಸನ್ನು ತಿಳಿಗೊಳಿಸುವ ಪ್ರಯತ್ನ ಮಾಡುತ್ತಾನೆ ಇರಿ. ಈ ಜಗತ್ತು ಎಂಬ ಜಾತ್ರೆಯಲ್ಲಿ ನೀವು ಎಷ್ಟೇ ನಗ್ತಾ ಇರಿ ಅಥವಾ ಎಷ್ಟೇ ಆಟ ಆಡಿಕೊಂಡಿರಿ, ಆದರೆ ಒಂಟಿಯಾಗಿರುವಾಗ ಯಾರು ಹೃದಯದಲ್ಲಿರುತ್ತಾರೋ ಅವರೇ ನೆನಪಿಗೆ ಬರುವುದು. ಬಿಟ್ಟು ಹೋದವರ ಸಲುವಾಗಿ ಅಳುತ್ತಾ ಕೂರುವುದಕ್ಕಿಂತ ಅವರ ಮೇಲೆ ನಿಮ್ಮ ಸೇಡು ಹೇಗಿರಬೇಕೆಂದರೆ ನಿಮ್ಮನ್ನು ನೀವು ಪ್ರೀತಿಸುವುದು ನಿಮ್ಮನ್ನು ಗುಣಪಡಿಸಿಕೊಳ್ಳುವುದಾಗಿರುತ್ತದೆ. ನಿಮ್ಮನ್ನು ನೀವು ಕ್ಷಮಿಸಿಕೊಳ್ಳುವುದು ಹಾಗೂ ನಿಮ್ಮನ್ನು ಸುಧಾರಿಸಲು ಹೋಗಲು ಬಿಡುವುದು ಮತ್ತು ನೀವು ಮುಂದೆ ಸಾಗಿ ನಿಮ್ಮ ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಬುದ್ಧಿವಂತಿಕೆಯನ್ನು ಹೆಚ್ಚಿಸಿಕೊಳ್ಳುವುದು. ನಿಮ್ಮ ಜೀವನದ ಬಗ್ಗೆ ಅಷ್ಟೇ ಯೋಚನೆ ಮಾಡಿ ಸ್ನೇಹಿತರೆ, ಬಾಕಿ ಎಲ್ಲವನ್ನೂ ಇಗ್ನೋರ್ ಮಾಡಿಬಿಡಿ. ಆಗ ನೋಡಿ, ಎಲ್ಲರೂ ನಿಮ್ಮ ಬಗ್ಗೆ ಯೋಚಿಸಲು ಪ್ರಾರಂಭಿಸುತ್ತಾರೆ.
ನಿಮ್ಮ ಸುತ್ತ ಆರೋಗ್ಯಕರವಾದ ಬೇಲಿ ಹಾಕಿಕೊಳ್ಳುವುದು ಮತ್ತು ನಿಮ್ಮ ಸಹನೆಯನ್ನು ಸುಧಾರಿಸುವುದು. ಇದರಿಂದ ನಿಮ್ಮನ್ನು ನೋಯಿಸುವವರು ಇನ್ನು ಮುಂದೆ ನಿಮ್ಮನ್ನು ನೋಯಿಸಲು ಪ್ರಯತ್ನಿಸುವುದಿಲ್ಲ. ನಿಮ್ಮ ಬೆಲೆಯನ್ನು ತಿಳಿದುಕೊಳ್ಳುವುದು ನಿಮ್ಮ ಯಶಸ್ಸಿನ ಮೊದಲ ಪ್ರಯತ್ನ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.